ಸುಸ್ಕ ಮಾಡ್ಯಾರ ಇವತ್ತೊಂದು ಪ್ರಸಾದ ಉದುರ್ ಸುಸ್ಕ ಮಾಡ್ಸ್ಯಾರ, ಸ್ವೀಟ್ ಉದುರ್ ಸುಸ್ಕ.
ಎಂಟು ದಿನಗಳ ಪರ್ಯಂತ ತಾಯಿ ಎಲ್ಲರಿಗೆ ಒಳ್ಳೆಯ ಸದ್ಬುದ್ಧಿಯನ್ನು ಕೊಟ್ಟು.
Hi guys, welcome back to my YouTube channel.
I'm free. Yeah, I wanna be a real wonder. Heaven lift me up from under.
Guys, ಇವತ್ತಿನ ವ್ಲಾಗ್ ಏನಂದ್ರೆ ಇವತ್ತು ನವರಾತ್ರಿ ಎಂಟನೇ ದಿನ. ನಾವೀಗ ಚಂದ್ರಮುಡಿ ಹೋಗ್ಬೇಕು, ಹೋಗುಂಬರಿ ಗೈಸ್. ಇವತ್ತಿಂದ ಎಂಟನೇ ದಿವಸದ ಪುರಾಣ ಸ್ಟಾರ್ಟ್ ಐತಿ. ಎಂಟನೇ ದಿವಸದ ರೀ ಪುರಾಣ ಇವತ್ತು. ಇನ್ನ ಯಾರೂ ಬಂದಿಲ್ಲ. ಮೈಕ್ ಮುಂದೆ ಹೇಳ್ತಾರ. ಆಚೆ ಕಡೆ ಬಾರಿಸ್ತಾರ ಗೈಸ್. ಅಡಿಗೆ ಮಾಡತ್ತಾರ್ರಿ ಇವತ್ತ. ಜಲ್ದಿ ಬಂದೀವಿ ಇವತ್ತ, ಜಲ್ದಿ ಬಂದಿವಲ್ಲ. ಮತ್ತ ಅಡಿಗೆ ಮಾಡತ್ತಾರ ನೋಡ್ರಿ,
ಎಲ್ಲೋ ತಮ್ಮನೇ
ಸಜ್ಜ ಮಾಡತ್ತಾರ.
ಆಸ್ಥಾನದಲ್ಲಿರ್ತಕ್ಕಂತಹ ಶುಂಭ ಮಹಾರಾಜ ನಿಶುಂಭನ ಒಂದು
ಈ ಸಲ ಒಂಬತ್ತು ದಿವ್ಸ ಪುರಾಣ ಅಲ್ರಿ, ಈ ಸಲ ಹತ್ತು ದಿವ್ಸ ಮಾಡ್ಯಾರ.
ಮರಣವನ್ನ ಅರಿತುಕೊಂಡು ತಿಳಿದುಕೊಂಡ ತಕ್ಷಣವೇ ಎಲ್ಲಿಲ್ಲದಂತಹ ಕೋಪವುಂಟಾಗಿ ತನ್ನ ಮನಸ್ಸಿನಲ್ಲಿ ಏನು ಬರ್ತಾ ಇದೆಯೋ ಅದನ್ನೇ ರೂಪದಲ್ಲಿ
ಘಟ ಸ್ಥಾಪನೆ ಈ ಸಲ ಹತ್ತನೇ ದಿವ್ಸಕ್ಕೆ ಬಂದೈತಿ. ಪ್ರತಿ ಸಲ ಒಂಬತ್ತು ದಿವ್ಸಕ್ಕೆ ಮುಗಿಸ್ತಿದ್ರಿ, ಈ ಸಲ ಹತ್ತು ದಿವ್ಸಕ್ಕೆ ಮಾಡ್ಯಾರ ಗೈಸ್. ಈ ಸಲ ಹತ್ತು ದಿವ್ಸದ ವಿಡಿಯೋ ಮಾಡ್ತೀನಿ ಗೈಸ್. ಇವತ್ತು ಎಂಟನೇ ದಿನದ ಪ್ರಸಾದ ಏನ್ ಅಂದ್ರ ತೋರ್ಸ್ ನೋಡ್ರಿ.
ಈ ಒಂದು ಚರಿತ್ರೆಯನ್ನ ನುಡಿಗಳನ್ನ ತಾನೇ ಓದಬೇಕು, ಆತನೇ ಓದಬೇಕು, ಮತ್ತೊಬ್ಬರು ಓದಲಿಕ್ಕೆ ಏನೂ ಇಲ್ಲವೇ ಇಲ್ಲ.
ಬನ್ನಿ ಬನ್ನಿ ಕಪ್ಲೆ ತೋರ್ಸಾತೀವಿ ಪ್ರಸಾದ, ಸಾಂಬಾರ
ನಮ್ಮ ಒಂದು ಮನೆಯೊಳಗೆ ಎಷ್ಟು ಮಂದಿ ಇರ್ತಾರೋ ಅಷ್ಟೂ ಸಹ ಆ ಒಂದು ಚರಿತ್ರೆಯನ್ನ, ಆ ಕಾರ್ಯವನ್ನು, ನುಡಿಗಳನ್ನ ನಾವು ಪಠಣವನ್ನ ಮಾಡಲೇಬೇಕು.
ಸಾಂಬಾರು, ಇದು ಅನ್ನ ಅನ್ನ ನೋಡ್ರಿ ಗೈಸ್. ಇದು ಉದುರ್ ಸಸ್ಕ ಮಾಡ್ಯಾರ ಇವತ್ತೊಂದು ಪ್ರಸಾದ. ಉದುರ್ ಸಸ್ಕ ಮಾಡ್ಸ್ಯಾರ, ಸ್ವೀಟ್ ಉದುರ್ ಸಸ್ಕ ಮಾಡ್ಸ್ಯಾರ ನೋಡ್ರಿ ಗೈಸ್. ಇವತ್ತ ಗಂಡ ಮಕ್ಳು ಬಾಳ ಅಂದ್ರ ಬಾಳ ಮಂದಿ ಬಂದಾರ ನೋಡ್ರಿ, ಎಷ್ಟ್ ಮಂದಿ ಬಂದಾರ. ಇದು ಎಂಟನೇ ದಿನ, ಮಂದಿ ಬಾಳ ಐತ್ರಿ ಇವತ್ತ. ಎಂಟನೇ ದಿನ ಅಲ್ಲ.
ಇಲ್ಲಿ ಮಂದಿ ಇವತ್ತ್ ಜಾಸ್ತಿ ಮಂದಿ ಗಂಡ ಮಕ್ಳು ಅದಾರ್ರಿ, ಹೆಣ್ಮಕ್ಳು ಸ್ವಲ್ಪ ಕಮ್ಮಿ ಮಂದಿ ಬಂದಾರ. ಅಲ್ಲಿ ತೋರ್ಸ್ತೀನಿ, ಆಮೇಲೆ ತೋರ್ಸ್ತೀನಿ. ಹ್ಮ್ ಬಾಳ್ ಮಂದಿ ಬಂದಾರ. ಗೈಸ್, ಇವತ್ತು ಎಂಟನೇ ದಿನ. ಇನ್ನೊಂದ್ ಎರಡ್ ದಿವ್ಸಕ್ಕೆ ಪುರಾಣ ಎಲ್ಲಾ ಮುಗಿತೈತ್ರಿ, ನವರಾತ್ರಿ ಮುಗಿತೈತಿ. ಬಣ ಬಣ ಆಕೈತಿ ಎಲ್ಲ, ಒಂಥರ ಆಕೈತಿ. ಒಂಥರ ನವರಾತ್ರಿ ಬಂದ್ಮೇಲೆ ಹುರುಪ್ ಹುರುಪ್ ಅನಸ್ತೈತಿ, ಮುಗಿಯಾಕ ಬಂದ್ಮೇಲೆ ಒಂಥರ ಅನ್ಸ್ಬಿಡೈತ್ರಿ. ತಗೋ ಮಂದಿ ಬಂದಾರ ನೋಡ್ರಿ ಇವತ್ತೆಲ್ಲ. ಗೈಸ್, ಇವತ್ ನೋಡ್ರಿ ನಮ್ಮ ಮಕ್ಳು ಎಷ್ಟ್ ಮಂದಿ ಬಂದಾರ ಇವತ್ತು. ಅಲ್ಲೊಂದಿಷ್ಟ್ ಮಂದಿ ಕುಂತಾರ. ಇಲ್ಲಿ ಹೊಲಸೈತ್ಲಾ, ಇಲ್ಲಿ ಹೊಲಸೈತ್ಲಾ, ಅಲ್ಲಿ ಕುಂತಾರ ಒಳಗ ಮಳೆಗೆ. ನೋಡಿ ಇಲ್ಲಿ ಕುಂತಾರ,
ಇದಾಗ ಏನೋ ನಂಗೆ ಯಾರೋ ವಿಡಿಯೋ ಬೇಕಾದಂಗೆ.
ಮಂದಿ ಬಾಳ ಐತ್ರಿ ನೋಡ್ರಿ. ನವರಾತ್ರಿ ಮತ್ತ ಹೆಣ್ಮಕ್ಳು ಬಂದಾರ,
ಮತ್ತೇನೋ ಕಾಲೇಜ್ ಎಲ್ಲೈತಿ?
ಮಂದಿ ಮಂದಿ ಬಾಳ ಐತಿ.
ಆಯ್ತು.
ಹೆಣ್ಮಕ್ಳು ಇಲ್ಲಿ ಕುಂತಾರ, ಗಂಡ ಮಕ್ಳು ಅಲ್ಲಿ ಕುಂತಾರ.
ಕಾಲೇಜ್ ಯಾರು
ಇಲ್ಲಿ ಕುಂತಾರ ಗಂಡ ಮಕ್ಳು.
ಫೈನಲ್.
ತಿಂಗಳು.
ಆರಾಮ್.
ಮತ್ತ ನಾಳೆ ಇದಕ್ಕಿಂತ ತುಂಬಾ ಬಾಳ ಅಂದ್ರ ಬಾಳ ಮಂದಿ ಗಡ್ಲಿಕತ್ರಿ ನಾಳೆಗೆ. ನಾಳೆ ಇದಕ್ಕಿಂತ ಹೆಚ್ಚು ಮಂದಿ ಬರ್ತಾರ ಮತ್ತ.
ಪ್ರಾಕ್ಟೀಸ್ ಮಾಡತ್ತಿಲ್ಲ.
ಹ್ಮ್ ಗೈಸ್, ಪುರಾಣ ಮುಗೀತ್ರಿ. ಮಂಗಳಾರತಿಗೆ ಹೊಂಟಾರ ಭಟ್ರು ನೋಡ್ರಿ ಹೆಂಗ್ ಹೋಕಾರ. ಗೈಸ್, ನವರಾತ್ರಿ ಎಂಟನೇ ಸಂಕ್ರಮಣ ಅವತಾರ ಯಾವ್ದೈತಪ್ಪ ಅಂದ್ರ ರಾಮನ ಅವತಾರ ಗೈಸ್. ನೋಡ್ರಿ, ಸಂಕ್ರಮಣ ಅವತಾರ ರಾಮನ ಅವತಾರ ಹೇಳ. ಅವ ಹನುಮಂತ ಅದಾನ್ರಿ, ಈಚೆ ಕಡೆ ಸೀತೆ ಅದಾಳ, ಇವ ಲಕ್ಷ್ಮಣ. ನೋಡ್ರಿ, ಎಂಟನೇ ನವರಾತ್ರಿ ಎಂಟನೇ ಅವತಾರ ಇದು. ರಾಮ, ಲಕ್ಷ್ಮಣ, ಸೀತೆ, ಹನುಮಂತ. ಸಂಕ್ರಮಣ ಅವತಾರ ರಾಮನ ಅವತಾರ ಹೇಳ. ಅಲ್ಲ ಲಕ್ಷ್ಮಣ, ಹನುಮಂತ, ಸೀತೆ ಅವತಾರ. ಎಂಟನೇ ದಿನದ ಅವತಾರ ಅದು.
ಎಲ್ಲಾರು ಊಟ ಮಾಡ್ತಾರ್ರಿ ನೋಡ್ರಿ. ನಮ್ದು ಊಟ ಆತ. ಊಟ ಮಾ ಊಟ ಮಾಡಿ ಮಾಡಿ ಹೊಂಟಾರ ಎಲ್ಲಾರು, ಊಟ ಮಾಡಿ ಮಾಡಿ ಹೊಂಟಾರ. ನಮ್ದು ಈಗ ಊಟ ಆತ. ನಾವು ಒಂದ್ ವಿಡಿಯೋ ಮಾಡಿ ಮನಿ ಹೋಗ್ಬೇಕ್ರಿ ಗೈಸ್. ನೋಡ್ರಿ ಗೈಸ್, ಖಾಲಿ ಖಾಲಿ ಆದತ್ತೆಲ್ಲ ಹೊಂಟಾರ. ಶಂಕರಮಡಿ ಯಾರು ಇಲ್ಲ ನೋಡ್ರಿ, ಫುಲ್ ಖಾಲಿ ಐತಿ, ಒಬ್ರು ಇಲ್ಲ, ಒಟ್ರು ಹೊಂಟಾರ. ತುಂಬ್ತಿತ್ರಿ ಮಂದಿ. ಇವತ್ತ ಶಂಕರಮ್ಮನ ಅವತಾರ ರಾಮನ್ ತಾರ ಅವತಾರ ಐತ್ರಿ, ರಾಮವತಾರ ಅವತಾರ ಐತಿ ಇವತ್ತಿಂದ ಶಂಕರಮ್ಮನ. ಮಳಿ ನೋಡ್ರಿ ಗೈಸ್, ಜಿಟಿ ಜಿಟಿ ಐತಿ. ಎಲ್ಲಾ ಊಟ ಮುಗಿದ್ಮೇಲೆ ಮಳಿ ಮಳಿ ಚಲೋ ಐತಿ. ಗೈಸ್ ನೋಡ್ರಿ, ಅವ್ರ ಈಗೇನೋ ಊಟಕ್ಕೆ ಕುಂತಾರಲ್ಲ, ಎಲ್ಲಾರಿಗೂ ಊಟಕ್ಕೆ ನೀಡಿದ್ಮ್ಯಾಗ ಘಾಟ್ ಉಂತಾರ್ರಿ ಅವ್ರು ಪಾಪ. ಎಲ್ಲಾರ್ಕಿಂತ ಲೇಟ್ ಆಗಿ ಉಂತಾರ ದಿವ್ಸ ಹಂಗಾರಿ ಅವ್ರು, ಎಲ್ಲಕ್ಕಿಂತ ಲೇಟಾಗಿ ಉಂತಾರ ಭಟ್ರು. ಯಾರಿಗೆ ಫಸ್ಟ್ ನೀಡ್ತಾರೆ ಅವ್ರು. ಅವ್ರದ್ದು ಒಂದು ಗೆಳೆಯರ ಗೆಳೆಯರ ಬಳಗ ಐತ್ರಿ ಅವ್ರದ್ದು. ಅವರು ಊಟಕ್ಕೆ ಹಾಕಿಸ್ತಾರ ಪ್ರದೇಶರ. ಮೊನ್ನೆ ಪುರಿಯ ಮಾಡ್ಸಿದ್ ಅವ್ರೀ, ಗೆಳೆಯರ ಬಳಗ ಮೊನ್ನೆ ಪುರಿಯ ಮಾಡ್ಸ್ಯಾರ ಅವ್ರ. ಗೈಸ್, ನವರಾತ್ರಿ ಎಂಟನೇ ದಿನದ ಒಂದ್ ಎರಡು ಮಾತು ಮಾತಾಡ್ತಾರ, ವಿಡಿಯೋ ಹಾಕಿ ನೋಡ್ಕೊಂಡ್ ಬರ್ರಿ ಗೈಸ್.
ತಾಯಿ ಬನಶಂಕರಿ ಜಗನ್ಮಾತೆ ಜಗತ್ಕೃಪಾಕರಿಯಲ್ಲಿ ವಂದಿಸುತ್ತಾ ಎಂಟು ದಿನಗಳ ಪರ್ಯಂತ ತಾಯಿ ಎಲ್ಲರಿಗೆ ಒಳ್ಳೆಯ ಸದ್ಬುದ್ಧಿಯನ್ನು ಕೊಟ್ಟು ದಿನಂಪ್ರತಿ ಎಲ್ಲರೂ ತಮ್ಮ ತಮ್ಮ ವ್ಯವಸ್ಥಿತ ರೀತಿಯಲ್ಲಿ ಬಂದು ಆ ತಾಯಿಯ ಕೃಪೆಗೆ ಪಾತ್ರರಾಗಿ ಎಲ್ಲರೂ ಕೆಲಸ ನಿರ್ವಹಣೆ ಮಾಡಿದ್ದಕ್ಕೆ ಆ ತಾಯಿಯಲ್ಲಿ ನನ್ನ ನಮನಗಳನ್ನು ಸಲ್ಲಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ.
ತಾಯಿ ಬನಶಂಕರಿ ದೇವಿಯ ಪಾದಕಮಲಗಳಿಗೆ ನಮಸ್ಕರಿಸುತ್ತಾ, ಇವತ್ತು ನವರಾತ್ರಿಯ ಎಂಟನೇ ದಿವಸ ದೇವಿಯು ರಾಮಾವತಾರದಲ್ಲಿ ಇವತ್ತು ಪ್ರತ್ಯಕ್ಷಳಾಗಿ ಎಲ್ಲರಿಗೂ ಆಶೀರ್ವಾದ ಮಾಡಿದಳು. ಈ ಪ್ರತಿ ವರ್ಷ ನವರಾತ್ರಿ ಒಂಬತ್ತು ದಿನ ಬರ್ತದೆ, ಈ ವರ್ಷ ಹತ್ತು ದಿನ ಬಂದೈತಿ.
ಇವತ್ತು ರಾಮಾವತಾರ, ಹಾಗೆ ನಾಳೆ ನಾಡಿದ್ದು ಇದು ಕೊನೆಯ ದಿನವಾಗಿರುತ್ತದೆ. ನಾಳೆ ದಿವಸ ಎಲ್ಲ ಇಲ್ಲಿ ಭಕ್ತಾದಿಗಳು, ಮಹಿಳೆಯರು, ಪುರುಷರು ಎಲ್ಲರೂ ಬಂದು ನಾಡ್ದು ವಿಶೇಷವಾಗಿ ಕಡುಬು ತಯಾರಿಸಿರೋದು ನಾಳೆ ಎಲ್ಲರೂ ಬಂದು ಇಲ್ಲಿ ಪೂರ್ವ ತಯಾರಿ ಮಾಡ್ಕೋತಾರ. ಇಲ್ಲಿ ಒಂದು ವಿಶೇಷ ಇದೆ. ಎಲ್ಲ ಭಕ್ತಾದಿಗಳು ಒಗ್ಗಟ್ಟಾಗಿ ಬಂದು ಎಲ್ಲ ಸಮಾಜ ಬಾಂಧವರು, ಇತರರು ಎಲ್ಲರೂ ಬಂದು ಇದು ಕಾರ್ಯಕ್ರಮವನ್ನು ಎಲ್ಲರೂ ಯಶಸ್ವಿ ಮಾಡಿಕೊಡ್ತಾ ಇದ್ದಾರೆ. ಪ್ರತಿ ವರ್ಷವೂ ಕೂಡ ಇದು ಅತ್ಯಂತ ವಿಜೃಂಭಣೆಯಿಂದ ನಡೀತಿದೆ. ದೇವಿ ಎಲ್ಲರಿಗೂ ಆಯುರಾರೋಗ್ಯ ಸಿರಿ ಸಂಪತ್ತು ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತಾ ಇದ್ದೇನೆ.
ಈ ಚಿದಾನಂದ ಅವಧೂತರು ರಚಿಸಿರುವಂಥ ಶ್ರೀ ದೇವಿ ಮಹಾತ್ಮೆ ಪುರಾಣದ ವಿಶೇಷತೆ ಏನಪ್ಪಾ ಅಂದ್ರ, ಈ ಒಂದು ಪುರಾಣದೊಳಗ ಹದಿನೆಂಟು ಅಧ್ಯಾಯಗಳದಾವ. ಹದಿನೆಂಟು ಅಧ್ಯಾಯಗಳು ಏನಪ್ಪಾ ಅಂದ್ರ ಜ್ಞಾನಕಾಂಡ, ಕರ್ಮಕಾಂಡ ಮತ್ತೆ ಅನೇಕ ಕಾಂಡಗಳನ್ನ ಈ ಪುರಾಣ ಒಳಗೊಂಡೈತಿ. ಇದ್ರೊಳಗ ಶುಂಭ ಮತ್ತೆ ನಿಶುಂಭ ಮತ್ತೆ ರಕ್ತ ಬೀಜಾಸುರ ಅಂತ ರಾಕ್ಷಸರು ಬರ್ತಾರ. ಆ ರಾಕ್ಷಸರನ್ನ ಏನ್ ಮಾಡ್ತಾರಪ್ಪ ಅಂದ್ರ ಆ ತಾಯಿ ಬನಶಂಕರಿ ಮತ್ತೆ ದುರ್ಗಾಂಬೆ ಏನ್ ಮಾಡ್ತಾರಪ್ಪ ಅಂದ್ರ ಸಂಹಾರ ಮಾಡುವಂತ ಕಾರ್ಯ ಇದ್ರೊಳಗೈತಿ. ಅಂದ್ರೆ ಏನಪ್ಪಾ ಅಂದ್ರ ಈ ಬೀ ರಕ್ತ ಬೀಜಾಸುರರು ಅಂದ್ರೆ ಏನಪ್ಪಾ, ನಮ್ಮಲ್ಲಿ ಇರುವಂತಹ ಅವಗುಣಗಳೇ ರಕ್ತ ಬೀಜಾಸುರರು ಮತ್ತೆ ಶುಂಭ ನಿಶುಂಭರು. ಇವೆಲ್ಲ ನಾವು ದುಷ್ಟ ಗುಣಗಳನ್ನ ಅಳಿದು ನಾವು ಏನಪ್ಪಾ ಅಂದ್ರ ಒಳ್ಳೆಯವರು ಆಗ್ಬೇಕು ಅಂತ ಈ ಪುರಾಣದೊಳಗ ನಾವು ನೀವೆಲ್ಲರೂ ತಿಳ್ಕೊಬಹುದು.
ನೋಡಿ ಗೈಸ್, ಟೈಮ್ ಹನ್ನೊಂದು ಆತ. ನಾವು ಗುಡಿ ಅದಾರ. ಯಾಕಪ್ಪ ಅಂದ್ರೆ ನಾಳೆ ಕಡಬ ಎಲ್ಲ ಮಾಡ್ತಾರಲ್ಲ, ಅದ್ರ ಬಗ್ಗೆ ಮಾತಾಡ್ತಾರ. ಗೈಸ್, ಇವತ್ತಿನ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತೀನಿ. ಇವತ್ತಿನ ವ್ಲಾಗ್ನ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಗೈಸ್. ಗುಡ್ ನೈಟ್, ಮತ್ತು ನಾಳೆ ಸಿಗ್ತೀನಿ ನಿಮಗೆ. ಬಾಯ್.
All the barricades, I wanna know.